ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಬರ್ರಿ ಇವತ್ತಿನ ವ್ಲಾಗ್ನಾಗ ಏನೈತಿ ಅಂತ ನೋಡೋಣ. ರೆಸಿಪಿ ಐತೆ, ಮತ್ತು ಡೈಲಿ ವ್ಲಾಗ್ಸ್ ಐತೆ, ಮತ್ತು ಸೆಲೆಬ್ರೇಷನ್ ಐತೆ, ಅನ್ಬಾಕ್ಸಿಂಗ್ ಐತೆ, ಮತ್ತು ಟ್ರಾವ್ಲಿಂಗ್ ವ್ಲಾಗ್ಸ್ ಐತೆ. ನೋಡ್ಬೇಕಲ್ರಿ. ಹಂಗಂದ್ರೆ ನೀವು ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡಾಕತ್ತಿದ್ರಿ ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಮತ್ತು ವಿಡಿಯೋ ಪೂರ್ತಿ ನೋಡಿರಿ, ಹಂಗೆ ಶೇರ್ ಮಾಡಿರಿ, ಮತ್ತು ನಿಮ್ಮ ಏನೋ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಮತ್ತು ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು.
ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ ಶುರು ಮಾಡಕತ್ತೀನಿ ನೋಡ್ರಿ. ಮಾರ್ನಿಂಗ್ ರೂಟೀನ್ ಎಲ್ಲ ಎಲ್ಲ ಮುಗಿಸ್ಕೊಂಡೆ. ಕೆಲವೊಂದು ಸತಿ ಏನಾಗ್ತೈತಿ ಅಂದ್ರೆ, ಕರೆ ಹೇಳ್ಬೇಕಂದ್ರೆ ನಂಗೆ ಹೇಳಕ್ಕೆ ನಗು ಬರಕತ್ತೈತಿ. ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ವ್ಲಾಗ್ ಶೂಟ್ ಮಾಡೋಣ ಅಂತ ನಾನು ಮೊಬೈಲ್ ಕೈಯಾಗ ಹಿಡ್ಕೊಂಡು ನೋಡ್ರಿ, ಒಂದು ಸತಿ ಕಸ ತೊಗೊಳಕ್ಕೆ ಬಂದ, ಇನ್ನೊಂದು ಸತಿ ವೈಫೈದ ಒಂದು ಫೋನ್ ಬಂತು, ಇನ್ನೊಂದು ಸತಿ ಏನಾದ ನಾನು ಮಾತಾಡ್ಬೇಕಾರೆ ಒಂದು ಸ್ವಲ್ಪ ತಪ್ಪಾತು, ಮತ್ತೆ ಕಟ್ ಮಾಡಿ ಮಾತಾಡಕತ್ತೆ. ಮೂರು ಸತಿ ಆದಮೇಲೆ ಇದು ನಾಲ್ಕನೇ ಸತಿ ನೋಡ್ರಿ ನಾನು ವ್ಲಾಗ್ ಶೂಟ್ ಮಾಡ್ಕೊಳಕತ್ತಿದ್ದು. ಕೆಲವೊಂದು ಸತಿ ಹಿಂಗೆ ಆಗ್ತದೆ ನೋಡ್ರಿ, ಏನಾದರೂ ಮಾತಾಡ್ಬೇಕಾರೆ ಒಂದು ಸ್ವಲ್ಪ ಮಾತಾಡಿರ್ತೀವಿ, ಮತ್ತು ಏನಾದರೂ ತಪ್ಪು ಅನ್ಸಿತ್ತಂದ್ರೆ ಮತ್ತೆ ಅಲ್ಲಿನೂ ಕಟ್ ಮಾಡಿ ಮತ್ತೆ ಮಾಡ್ಬೇಕಾಕತಿ, ಇಲ್ಲಾಂದ್ರೆ ಸ್ಟಾರ್ಟಿಂಗ್ನಾಗ ಏನಾರ ಆಗ್ಬಿಟ್ರೆ ಮತ್ತೊಂದು ಸತಿ ಶೂಟ್ ಮಾಡ್ಕೋಬೇಕಾಕತಿ. ಸೊ ಹಿಂಗೆ ಆಕತ್ ನೋಡ್ರಿ ಕೆಲವೊಂದು ಸತಿ. ನಾವು ಅನ್ಕೋತೀವಿ ಏನು ಕ್ಯಾಮ್ರಾ ಹಿಡ್ಕೊಂಡು ಮಾತಾಡೋದು ಏನು ಬಿಡ ಅಂತಂದು, ಬಟ್ ಹಂಗೆ ಇರಂಗಿಲ್ಲ ರೀ ಅದು. ಖರೆ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಏನದು ಇದು ಆಗ್ತೈತಿ ಒಂದೊಂದು ಸತಿ ಅಂತೂ ಇಷ್ಟು ಟೈಮ್ ತೊಗೋತೈತಲ್ಲ, ಹಂಗಾಗ್ತದೆ ನೋಡ್ರಿ. ಇಲ್ಲೇ ಒಂದು 10 ನಿಮಿಷ ಹೋಗಿಬಿಡ್ತು ನಂದು. ಸೊ ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡಿನಿ. ಸಿದ್ದು ಸ್ಕೂಲಿಗೆ ಹೋಗ್ಯಾನ. ಸೊ ನಮ್ಮ ಮನೆಯವರು ಮತ್ತು ಧೀರಜ ಇಬ್ಬರು ಅವ್ರವ್ರ ಕೆಲ್ಸಕ್ಕೆ ಅವ್ರವ್ರು ಹೋದ್ರು ನೋಡ್ರಿ. ಒಂದು ಸ್ವಲ್ಪ ಲೇಟ್ ಆಯ್ತು ನಂದು ವ್ಲಾಗ್ ಶುರು ಮಾಡೋದು. ಎಲ್ಲ ಕಸನೆಲ್ಲ ಎಲ್ಲ ಮಾಡಿಕೊಂಡು ಎಲ್ಲ ಕ್ಲೀನಿಂಗ್ ಮಾಡಿಕೊಂಡು ಸೊ ವ್ಲಾಗ್ ಶುರು ಮಾಡೇನಿ. ಈಗ ಶುಕ್ರವಾರದ ಶ್ರಾವಣ ಮಾಸದ ಮೊದಲೇ ಶುಕ್ರವಾರ ನೋಡ್ರಿ. ಒಂದು ಸ್ವಲ್ಪ ಸೀರೆ ಉಟ್ಕೊಳ್ಳೋಣ ಅಂತ ಡಿಸೈಡ್ ಮಾಡೀನಿ, ಅಟ್ಲೀಸ್ಟ್ ಶುಕ್ರವಾರ ಅಂತಂದು ಹೇಳಿ. ನೋಡೋಣ ಎಷ್ಟು ದಿನ ಸೀರೆ ಉಟ್ಕೊಳಕತ್ತೆ, ಉಟ್ಕೋತೀನಿ. ಸೊ ಇವತ್ತು ಶುಕ್ರವಾರ ಅಂತಂದು ಹೇಳಿ ಉಟ್ಕೊಂಡಿನಿ ನೋಡ್ರಿ. ಚಲೋ ಅನಿಸ್ತತಿ ಶ್ರಾವಣ ಮಾಸದಾಗ ಪೂಜೆ ಪುನಸ್ಕಾರ ಅದೆಲ್ಲ ಮಾಡ್ತಿರ್ತೀವಿ. ಹಾಗಾಗಿ ದೇವಸ್ಥಾನಕ್ಕೆ ಇನ್ನು ಹೋಗಬೇಕು ಅಂತ ಅಂದ್ಕೊಂಡಿವಿ. ಮಳೆ ಇಷ್ಟು ಮಳೆ ಐತಲ್ರಿ. ಸೋಮವಾರ ಮತ್ತು ಶುಕ್ರವಾರ ನೋಡೋಣ ಹೋಗೋಣ ಅಂತ ಅಂದ್ಕೊಂಡಿವಿ. ಶುಕ್ರವಾರ ಆಗಲಿ ಅಂದ್ರೆ ಸೋಮವಾರ ಹೋಗೋಣ ಅಂತ ಮಾತಾಡ್ಕೊಂಡಿವಿ. ಮಳೆ ಇಲ್ಲ ಅಂದ್ರೆ ಚಲೋ ಅನ್ನಿಸ್ತತಿ, ಇಲ್ಲ ಅಂದ್ರೆ ಮತ್ತೆ ಇದು ಆಗೇ ಬಿಡ್ತೈತೆ ನೋಡ್ರಿ. ಈಗ ಪೂಜೆ ಮಾಡಿಕೊಂಡು ಬರ್ತೀನಿ ಪಟ ಪಟ. ನೋಡೋಣ ಇವತ್ತಿನ ವ್ಲಾಗು ಹೆಂಗೆ ಹೆಂಗೆ ಹೋಗ್ತತಿ ಮತ್ತು ಏನೆಲ್ಲ ಶೇರ್ ಮಾಡ್ಕೊಳ್ಳೋದು ಆಗ್ತತಿ ಅನ್ನೋದನ್ನು ನಿಮ್ಮ ಜೊತೆಗಂತೂ ಖಂಡಿತ ಶೇರ್ ಮಾಡ್ಕೋತೀನಿ. ಫಸ್ಟು ಪೂಜೆ ಮಾಡಿ ಬರ್ತೀನಿ, ಬರ್ರಿ.
ಬರ್ರಿ ಈಗ ಪೂಜೆ ಶುರು ಮಾಡಾಕತ್ತೀನಿ ನೋಡ್ರಿ. ಎಲ್ಲ ನಿನ್ನೆ ಎಲ್ಲ ನಾನು ದೇವ್ರ ಸಾಮಾನೆಲ್ಲ ತಿಕ್ಕಿ ಇಟ್ಕೊಂಡಿದ್ದೆ, ಹೀಗಾಗಿ ಅಷ್ಟೊಂದು ಟೈಮು ಏನು ತೊಗೊಳ್ಳಿಲ್ಲ. ಸಣ್ಣ ಸಣ್ಣ ಕ್ಲಿಪ್ಸ್ ಆ್ಯಡ್ ಮಾಡ್ಕೊಂಡಿನಿ. ಇನ್ನು ಹೊರಗಡೆ ಏನು ಪ್ಯಾಸೇಜ್ ಐತಲ್ರಿ, ಬೆಳಗ್ಗೆನೇ ನಾನು ಗುಡಿಸಿ ಒರೆಸಿ ಹೊರಗಿಂದೆಲ್ಲ ರಂಗೋಲಿ ಹಾಕ್ಕೊಂಡು ಬಂದುಬಿಡ್ತೀನಿ. ಯಾಕಂದರೆ ಸಿದ್ದು ಹೋಗೋದಕ್ಕಿಂತ ಮೊದಲು ಒಂದೊಂದು ಸತಿ ಮಾಡ್ತೀನಿ, ಇಲ್ಲ ಸಿದ್ದು ಸ್ಕೂಲಿಗೆ ಹೋದ್ಮೇಲೆ ಒಂದೊಂದು ಸತಿ ಮಾಡ್ತೀನಿ. ಆಮೇಲೆ ಒಂದೊಂದು ಸತಿ ಸ್ನಾನನೂ ಲೇಟ್ ಆಕತಿ, ಮತ್ತು ಯೋಗ ಕ್ಲಾಸಿಗೆ ಹೊಂಟ್ನಂದ್ರೆ ಲೇಟ್ ಆಕತ್ತಲ್ರಿ. ಹೀಗಾಗಿ ಸ್ನಾನಕ್ಕಿಂತ ಮುಂಚೆ ನಾನು ಹೊರಗಿಂದೆಲ್ಲ ರಂಗೋಲಿ ಹಾಕಿ ಬಂದಿರ್ತೀನಿ. ಇನ್ನು ಪೂಜೆ ಮಾಡ್ತಿರ್ತೀನಲ್ಲ, ಆವಾಗ ನಾನು ಮತ್ತೊಂದು ಸತಿ ಹೊಚ್ಚಲ ಎಲ್ಲ ಒರೆಸ್ಕೊಂಬಿಟ್ಟು ಮತ್ತು ಅರ್ಶಿನ ಕುಂಕುಮ ಏರಿಸಿ ಹೂವು ಇಟ್ಟು ಮತ್ತು ಊದಿನ ಕಡ್ಡಿ ಅದು ಬೆಳಗ್ಗೆ ಅದೇನಿರುತ್ತಲ್ಲ ಪೂಜೆ ಮಾಡೋ ಟೈಮಿಗೆ ಅವಾಗ ಒಂದು ಸತಿ ಮಾಡ್ತೀನಿ ನಾನು. ಸೊ ಇದೇ ರೀತಿ ಮಾಡ್ಕೊತನ ಬಂದೀನಿ ರೀ. ಹೀಗಾಗಿ ಹಂಗೆ ಮಾಡ್ತೀನಿ. ಕೆಲವೊಬ್ಬರು ಸ್ನಾನ ಆದಮೇಲೆ ಮಧ್ಯಾಹ್ನ ಒಂದೊಂದು ಸತಿ ಲೇಟ್ ಆಗೇ ಬಿಡ್ತೈತಿ ನಂಗೆ. ಬೆಳಿಗ್ಗೆ 9 ಗಂಟೆ ಆಕತಿ. ಯೋಗ ಕ್ಲಾಸ್ಗೆ ಒಂದೊಂದು ಸತಿ ಸ್ನಾನ ಮಾಡ್ದಂಗೆ ಹೋಗ್ಬಿಟ್ಟಂದ್ರೆ 10:30 ಆಗಿಬಿಡುತ್ತಲ್ಲ, ಹೀಗಾಗಿ. ಸೊ ಅದನ್ನೆಲ್ಲ ಮುಗಿಸ್ಕೊಂಬಂದು ಇನ್ನು ದೇವ್ರ ಪೂಜೆನೂ ಎಲ್ಲ ಮಾಡಾಕತ್ತೀನಿ ನೋಡಿರಿ. ಇನ್ನು ಶ್ರಾವಣ ಮಾಸದೊಳಗೆ ಕೆಲವೊಬ್ಬರು ಮಂಗಳಗೌರಿ ಮತ್ತು ಶುಕ್ರಗೌರಿ ನಾಲ್ಕು ನಾಲ್ಕು ವಾರ ಬಂದರೆ 4 ವಾರ, ಮತ್ತು 5 ವಾರ ಬಂದರೆ 5 ವಾರ ಹೀಗೆಲ್ಲ ಮಾಡಿರ್ತಾರೆ ನೋಡಿರಿ. ಸೊ ನಮ್ಮ ಮನೆ ಒಳಗೆ ವರಮಹಾಲಕ್ಷ್ಮಿ ಅಷ್ಟೇ ಪದ್ಧತಿ ಐತಿ. ಸೊ ನಮ್ಮ ಅತ್ತೆಯವ್ರು ಇದ್ರಲ್ರಿ, ಅವಾಗಿಂದನೂ ವರಮಹಾಲಕ್ಷ್ಮಿ ಪೂಜೆ ಅಷ್ಟೇ ಮಾಡ್ಕೊಂಬಂದಾರ. ಹೀಗಾಗಿ ನಾನು ಅದು ಒಂದೇ ಮಾಡ್ತೀನಿ. ಇನ್ನು ಶುಕ್ರವಾರ ಮಾಮೂಲಿ ಪೂಜೆ ಇರುತ್ತಲ್ರಿ, ಅಷ್ಟೇ ಮಾಡ್ಕೋತಾ ಬರ್ತೀನಿ. ಇನ್ನು ಅದ್ರ ಜೊತೆಗೆ ಇನ್ನು ಅದಕ್ಕಿಂತ ಮೊದಲು ಪಂಚಮಿ ಎಲ್ಲ ಬರುತ್ತಲ್ರಿ, ಅದ್ರದ್ದು ಎಲ್ಲ ಪ್ರಿಪ್ರೇಷನ್ನ ಮಾಡ್ಕೋಬೇಕು. ಒಂದು ಸ್ವಲ್ಪ ಶೇಂಗಾದ ಉಂಡೆ ಮತ್ತು ಎಳ್ಳುಂಡೆ ನೋಡ್ತೀನಿ, ಈ ವರ್ಷ ಏನೇನು ಉಂಡೆ ಮಾಡ್ತೀನಿ ಅನ್ನೋದನ್ನು ಎಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಸದ್ಯಕ್ಕೆ ಈಗ ವರಮಹಾಲಕ್ಷ್ಮಿದು ಒಂದು ಸ್ವಲ್ಪ ಎಲ್ಲ ಹಂಗೆ ಶಾಪಿಂಗ್ನು ಆಗೈತಿ ಅಂತಲೇ ಹೇಳ್ಬೋದು, ಹೆಚ್ಚು ಕಡಿಮೆ. ಇನ್ನು ಫಸ್ಟ್ ಅದಕ್ಕಿಂತ ಮೊದಲು ನಾಗರ ಪಂಚಮಿ ಬರ್ತೈತಲ್ರಿ, ಅದನ್ನು ನಾನು ಸಿಂಪಲ್ಲಾಗಿ ಆಚರಣೆ ಮಾಡ್ತೀನಿ. ಧೂಪಾತಿ ಎಲ್ಲ ಹಚ್ಚಿ ಪೂಜೆಲ್ಲ ಆಯ್ತು. ಒಂದು ಸ್ವಲ್ಪ ಕರ್ಟನ್ ಹಾಕ್ತೀನಿ, ಇಲ್ಲಾಂದ್ರೆ ಒಂದು ಸ್ವಲ್ಪ ಗಾಳಿ ಬರಕತ್ಬಿಡ್ತೈತಿ. ಹೀಗಾಗಿ ಈ ರೀತಿ ಒಂದು ಸ್ವಲ್ಪ ಕರ್ಟನ್ ಇದು ಮಾಡಿಬಿಟ್ನಿ ಅಂದ್ರೆ ಏನು ಅಷ್ಟೊಂದು ಗಾಳಿ ಬರೋಂಗಿಲ್ಲ. ಸಾಯಂಕಾಲ ತನಕ ದೀಪ ಇರ್ತಾವೆ ಒಂದು. ಸೊ ಈಗ ತಿಂಡಿ ತಿಂತೀನಿ. ಫಸ್ಟ್ ಟ್ರೈಪಾಡ್ಗೆ ಹಾಕ್ತೀನಿ ಫೋನ್, ಹಂಗೆ ಕೈಯಾಗ ಇಟ್ಕೊಂಡು ವ್ಲಾಗ್ ಮಾಡೋದಾಗಿತ್ತು, ಅಲ್ಲೊಂದು ಸತಿ ಹಾಕಿದ್ದೆ. ಈಗ ತಿಂಡಿಗೆ ಬೆಳಗ್ಗೆ ಏನು ಮಾಡಿದ್ದೆ ಅಂತ ತೋರಿಸ್ತೀನಿ ನೋಡ್ರಿ. ನನಗೂ ಇಟ್ಕೊಂಡಿನಿ, ಬಿಸಿ ಮಾಡಿಕೊಂಡು ತಿಂಡಿ ತಿಂತೀನಿ. ತಿಂಡಿಗೆ ಅಂತಂದು ಹೇಳಿ ನೋಡ್ರಿ, ಮಸ್ತಾಗಿ ಮಂಡಕ್ಕಿ ಸೋಸ್ಲಾ ಮಾಡಿ ಇಟ್ಟಿದ್ದೆ. ಈಗೆಲ್ಲ ಒಗ್ಗರಣೆ ಕಲಸಿ ಹಂಗೆ ಇಟ್ಕೊಂಡಿರ್ತೀನಿ ನಾನು ತಿನ್ನಬೇಕಾರೆ. ನೋಡ್ರಿ, ಬಾಣಲಿ ಎಲ್ಲ ಐತೆ, ಅವರಿಬ್ಬರಿಗೆ ಬಿಸಿ ಮಾಡಿಕೊಟ್ಟಿದ್ದೆ ಒಂದು ಸ್ವಲ್ಪ ನನಗೆ. ಇವನ್ನ ಹಂಗೆ ತಿಂದರೂ ಭಾಳ ಟೇಸ್ಟ್ ಅನ್ನಿಸ್ತಾವ್ರಿ ಕರೆ ಹೇಳ್ಬೇಕಂದ್ರೆ, ಇಲ್ಲ ಅಂದ್ರೆ ಬಿಸಿ ಮಾಡ್ಕೊಂಡಾದ್ರೂ ತಿನ್ಬೋದು. ನೋಡೋಣ ಅಂತಂದು ಹೇಳಿ ನಾನು ಇಟ್ಕೊಂಡಿನಿ. ಇನ್ನು ಒಂದು ಸ್ವಲ್ಪ ಬಿಳಿ ವಟಾಣಿ ನೆನೆ ಹಾಕೀನಿ ನೋಡ್ರಿ ಇಲ್ಲಿ. ಸಂಜೆ ಮುಂದೆ ಪಾನಿಪುರಿ ಮಾಡಬೇಕು ಅಂತ ಹೇಳ ನಂಬಿಸಿದ್ದು, ಅದಕ್ಕೆ ಬೆಳಗ್ಗೆ ನೆನೆ ಇಟ್ಟೀನಿ. ರಗಡ ಮಾಡ್ತೀನಲ್ಲ, ಅದಕ್ಕೆ ಚಲೋ ಆಗ್ತೈತಿ ಅಂತಂದು ಹೇಳಿ. ಸೊ ಆಲ್ಮೋಸ್ಟ್ ಎಲ್ಲ ನಂದು ಕೆಲಸ ಆಗೈತೆ ನೋಡ್ರಿ. ಚಹಾ ಬೆಳಗ್ಗೆ ಒಂದು ಸ್ವಲ್ಪ ಕುದಿದ್ವೆಲ್ಲ, ಮತ್ತೆ ಬೇಕಾದ್ರೆ ಇಟ್ಕೊಂಡ್ರತ್ತು ಹಂಗೆ ಅಂತಂದು ಇಟ್ಟಿದ್ದೆ. ಪಾತ್ರೆನೂ ಹಂಗೆ ಐತೆ ನೋಡ್ರಿ. ಈಗ ಫಸ್ಟು ತಿಂಡಿ ತಿಂತೀನಿ, ತಿಂಡಿ ತಿಂದು ಮತ್ತು ವ್ಲಾಗ್ ನೋಡೋಣ, ಕಂಟಿನ್ಯೂ ಮಾಡ್ತೀನಿ. ಟೇಬಲ್ ಇಟ್ಕೋತೀನಿ, ಮಾಡ್ಕೊಡತ್ತೀನಿ ನೋಡ್ರಿ ನಾನು. ಸ್ವಲ್ಪ ಗರಂ ಗರಮ ತಿಂದ್ರಾತು ಅಂತೇಳಿ. ಮಂಡಕ್ಕಿ ಹಾಕೊಂಬಂದಿ ನೋಡ್ರಿ. ತಿಂಡಿ ತಿನ್ನೋಣಂತ ಬರ್ರಿ ಎಲ್ಲರೂ. ನೆಕ್ಸ್ಟ್ ತಿಂಡಿ ತಿಂದಾದಮೇಲೆ ಒಂದು ಸ್ವಲ್ಪ ವಿಡಿಯೋ ಎಡಿಟಿಂಗ್ ಇತ್ತು, ಅದನ್ನು ಮಾಡಿದೆ. ಈಗ ಒಂದು ಸ್ವಲ್ಪ ಚಪಾತಿ ಹಿಟ್ಟು ಕಲಸಿಡ್ತೀನಿ ಫಸ್ಟ್, ಆಮೇಲೆ ಮತ್ತು ಮುಂದಿನ ಕೆಲಸ ನೋಡ್ರಿ. ಫಸ್ಟು ಚಪಾತಿ ಹಿಟ್ಟು ಕಲಸಿಡ್ತೀನಿ. ಚಪಾತಿ ಹಿಟ್ಟು ಕಲಸಿಟ್ಟೆ ನೋಡ್ರಿ. ಇನ್ನು ಮಧ್ಯಾಹ್ನಕ್ಕೆ ಸಂಜೆಗೆ ಎರಡು ಟೈಮ್ಗೂ ಆಗ್ತತಿ ಅಷ್ಟು.
ಅಂತೂ ಕಲಸಿ ಇಟ್ಟೆ. ಇನ್ನು ಕುಕ್ಕರ್ ಇಡ್ತೀನಿ. ಒಂದು ಸ್ವಲ್ಪ ಅನ್ನ ಉಳ್ಕೊಂಡೈತಿ ರಾತ್ರಿದು. ಈಗ ಒಂದು ಸ್ವಲ್ಪ ಸಿದ್ದುಗ ಬಿಸಿ ಅನ್ನ ಹಾಕತಿ ಅಂತಂದು ಹೇಳಿ ಬಿಸಿ ಅನ್ನ ಮತ್ತು ಬ್ಯಾಳೆ ಇಡ್ತೀನಿ. ಒಂದೇ ಒಂದು ನುಗ್ಗಿಕಾಯಿ ಐತೆ ನೋಡ್ರಿ. ಈಗ ಹಿಟ್ಟು ಇಡ್ಬೇಕಾದ್ರೆ ನೋಡಿದೆ ನಾನು, ನುಗ್ಗಿಕಾಯಿ ಇಲ್ಲ ಅಂತ ಮಾಡೀನಿ ಆ್ಯಕ್ಚುಲಿ. ಇದು ಒಂದೆಲ್ಲ ಪ್ಲಾಸ್ಟಿಕ್ ಕವರ್ನಾಗ ಉಳ್ಕೊಂಡಿತ್ತು. ಬೆಳಿಗ್ಗೆ ನಾನು ನೋಡಿದಾಗ, ಬೆಳಿಗ್ಗೆ ಕೊತ್ತಂಬರಿ ಸೋಸಿ ಇಟ್ಕೊಂಡೆ. ಆವಾಗ ನೋಡಿದಾಗ ಸಿಕ್ತು ನೋಡಿರಿ. ದೊಡ್ಡ ಪ್ಲಾಸ್ಟಿಕ್ ಕವರ್ನ ಹಾಕಿ ಇಟ್ಕೊಂಡಿದ್ದೆ. ಇದು ಒಂದೇ ಐತಿ, ಇದು ಒಂದೇ ಹಾಕಿ ಸಾರು ಮಾಡ್ಕೊತೀನಿ. ಒಂದು ಸ್ವಲ್ಪ ಸಿದ್ದುನ್ಗೆ ಇದನ್ನು ಮಾಡ್ತೀನಿ, ಸಪ್ಪನ ಬೇಳೆ ಥರ ಮಾಡ್ತೀನಿ ಬರೋಣ. ಸೊ ಈಗ ಕುಕ್ಕರ್ ಇಟ್ಕೋತೀನಿ. ಕುಕ್ಕರ್ ಇಟ್ಕೊಂಡು ಪಲ್ಯ ನೋಡೋಣ ಏನು ಮಾಡೋದಕ್ಕತ್ತು. ನಮ್ಮ ಮನೆಯವ್ರು ಬಂದಮೇಲೆ ಮಾಡಿದ್ರಾತು ಅಂತಂದು ಹೇಳಿ ಸುಮ್ಮ ಬಿಡ್ತೀನಿ. ಆಮೇಲೆ ಮಾಡಿದ್ರು ನಡೀತೈತೆ. ಯಾಕಂದ್ರೆ ಹಿಟ್ಟು ಒಂದು ಸ್ವಲ್ಪ ನೆನಿಬೇಕು ಮತ್ತು ಬ್ಯಾಳೆ ಎಲ್ಲ ರೆಡಿ ಮಾಡ್ಕೊಂಡು ಬ್ಯಾಳೆ ಕುದ್ದು ಬಂದ್ರೆ ಆಲ್ಮೋಸ್ಟ್ ಕೆಲಸ ಆದಂಗೆ ಆಕತ್ತೆ ನೋಡಿರಿ. ಪಲ್ಯ ಏನು ಪಟ್ನ ಒಂದು ಏನಾರ ಮಾಡ್ಕೊಳಕ್ಕೆ ಬರ್ತೈತಿ. ಮೆಂತ್ಯ ಸೊಪ್ಪು ಐತಿ ಮತ್ತು ಒಂದೆರಡು ಬದ್ನಿಕಾಯಿ ಅದಾವು. ಸೊ ಹೀಗಾಗಿ ನೋಡೋಣ ಏನು ಮಾಡ್ಕೊತೀನಿ ಪಲ್ಯನ. ಇಷ್ಟು ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ಕೊಂಡೆ ನೋಡ್ರಿ. ಇನ್ನು ಮತ್ತು ಸಂಜೆ ಮುಂದೆ ವ್ಲಾಗ್ ಹಂಗೆ ಕಂಟಿನ್ಯೂ ಮಾಡ್ತೀನಿ ಹೋಪ್ಸು. ಮತ್ತು ಹೊಸ ವ್ಲಾಗ್ ನೋಡ್ತೀನಿ. ಪಾನಿಪುರಿಗಂತೂ ರೆಡಿ ಮಾಡ್ಕೊಂಡಿನಲ್ಲ, ನಿಮಗೆ ತೋರಿಸಿದ್ನಲ್ರಿ ಆಗಲೆಲ್ಲ. ಪಾನಿಪುರಿಗೆ ರೆಡಿ ಮಾಡಿ ಇಟ್ಕೊಂಡಿನಿ, ನೋಡ್ತೀನಿ. ಈಗ ಅದಕ್ಕೆ ಸಣ್ಣ ಸೇವ್ ತರಬೇಕು, ಆಮೇಲೆ ಚಟ್ನಿ ಅದೆಲ್ಲ ಮಾಡ್ಕೋಬೇಕಲ್ಲ. ಹೀಗಾಗಿ ಇನ್ನು ಸಿದ್ದು ಬಂದಮೇಲೆ ಊಟ ಆದಮೇಲೆ ಅದಿಷ್ಟು ಒಂದು ಸ್ವಲ್ಪ ರೆಡಿ ಮಾಡಿ ಇಟ್ಕೊಂಡ್ರೆ, ಅಂದ್ರೆ ಸಾಯಂಕಾಲ ಜಲ್ದಿ ಬಂದ್ರೆ ಒಂದಿಷ್ಟು ತಿಂತಾರಲ್ರಿ. ಮಳೆ ಒಂದು ಇಷ್ಟು ಮಳೆ 3 ದಿನ ಆತು ನೋಡ್ರಿ, ಕಂಟಿನ್ಯೂ ಮಳೆ ಸುರ್ಯಾಕತ್ತ ಬಿಟ್ಟತಿ. ಸೊ ಸಾಯಂಕಾಲ ಏನಾದರೂ ಹುಡುಗರಿಗೆ ಬೇಕಾಕತ್ತಲ್ಲ, ಹೀಗಾಗಿ ಮಾಡಬೇಕು ಅಂತ ಅಂದ್ಕೊಂಡಿನಿ. ಎಲ್ಲ ನೆನೆ ಇಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಈಗ ಮೊದಲು ಕುಕ್ಕರ್ ಇಟ್ಕೊಂಡು ಬ್ಯಾಳೆ ಕುದಿಸ್ಕೊಂಡು ಅನ್ನ ಬೇಳೆ ಆದಮೇಲೆ ನೋಡ್ತೀನಿ. ಸಿದ್ದು ಅನ್ನ ಬೇಳೆನೂ ತಿಂತಾನೆ ಬಂದಮೇಲೆ. ಇನ್ನೂ 2:30ಗೆ ಬರ್ತಾನಲ್ಲ, 2:30 2:45 ಆಕತಿ. ಸೊ ಹಿಂಗಾಗಿ ಆರಾಮಾಗಿ ಮಾಡಾಕತ್ತೀನಿ. ಎಷ್ಟು ಮಾರ್ನಿಂಗ್ ರೂಟೀನ ಮತ್ತು ಇವತ್ತಿಂದ ನನ್ನ ಶುಕ್ರವಾರ ಪೂಜೆ ಮತ್ತು ಇವತ್ತಿನ ವ್ಲಾಗ್ ಮಾರ್ನಿಂಗ್ ರೂಟೀನು ಮಧ್ಯಾಹ್ನದ ರೂಟೀನು ಎಷ್ಟಿತ್ತು ನೋಡ್ರಿ. ಇನ್ನು ಮತ್ತು ಸಂಜೆ ಮುಂದೆ ಹೊಸ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಹೋಪ್ಸೋ ನೀವು ಎಲ್ಲ ಇವತ್ತಿನ ವ್ಲಾಗ್ ಎಂಜಾಯ್ ಮಾಡಿರಿ ಅಂತ ಅನ್ಕೊಂಡಿನಿ ನೋಡ್ರಿ. ಅಂತ ಏನು ಜಾಸ್ತಿ ಇರಲಿಲ್ಲ, ಜಸ್ಟ್ ಡೈಲಿ ರೂಟೀನ್ ಅಂತ ಶೇರ್ ಮಾಡ್ಕೊಂಡಿನಿ. ಹೋಪ್ಸೋ ನೀವು ಎಲ್ಲರೂ ಎಂಜಾಯ್ ಮಾಡಿರಿ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ದ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗೋಣಂತ್ರಿ ನಾಳಿನ ವ್ಲಾಗ್ನಾಗ. ಅಲ್ಲಿರೋದು ಬಾಯ್ ಬಾಯ್.